ಬಂದಿದ್ದಾನೆ. ಆ ಚಿತ್ರ ಚೆನ್ನಾಗಿ ಹೋಗ್ಬೇಕು. ಎಸ್ ನಾರಾಯಣ್ ಅವರು ಡೈರೆಕ್ಟರು ನಮ್ಮವರು. ಆ ಎಲ್ಲ ಇದನ್ನ ನಾನು ಆಲೋಚನೆ ಮಾಡಿ ನಾನು ಬೆಳ್ಳಿ ಕಲಂಗ್ರ ಬಿಡುಗಡೆ ಮಾಡೋದಕ್ಕೆ ತಡ ಮಾಡಿದೆ. ಆ ತಡ ಮಾಡಿದ್ರೂ ಕೂಡ ಅಷ್ಟೇ ಯಶಸ್ವಿಯಾಗಿ ಆ ಒಂದು ಚಿತ್ರ ಇಡೀ ಕರ್ನಾಟಕದಲ್ಲಿ ಮನೆ ಮಾತಾಯಿತು. ಇವತ್ತು ನವೆಂಬರ್ 1ನೇ ತಾರೀಕು ಬಂದರೆ ನೀವೆಲ್ಲೆಲ್ಲೂ ಕೇಳ್ಬೋದು, ಕೇಳಿಸಿದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ ಅಂತ ಹೇಳಿ ನಮ್ಮ ದೊಡ್ಡರಂಗೇಗೌಡರು ಬರೆದಂಥ ಒಂದು ಸಾಹಿತ್ಯ, ಹಂಸಲೇಖ ಅವರು ಅದಕ್ಕೆ ಸಂಗೀತ ನಿರ್ದೇಶಕರು ಇವತ್ತು ಹೇಳ್ತಾರೆ. ಇವತ್ತೇನೋ ಇನ್ನೊಂದು ಮಾತು ಹೇಳಿದ್ರು, ಈ ಸಭೆಗೆ ನಾನು ಬಂದಾಗ ಅದು ದಯಮಾಡಿ ಇನ್ನು ಮುಂದೆ ಎಲ್ಲೂ ಮಾಡಿಸ್ಬೇಡ ಅಂತ ಹೇಳ್ಬಿಟ್ಟು ಅವರಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ, ನಾನು ಮನವಿ ಮಾಡ್ತೀನಿ. ಎಲ್ಲರೂ ಎದ್ದು ನಿಂತು ನಮಗೆ ಒಂದು ಗೌರವವನ್ನು ಕೊಟ್ರಲ್ಲ, ಅದಕ್ಕೆ ಅದನ್ನು ಇನ್ನು ಮುಂದೆ ಎಲ್ಲೂ ಮಾಡಬೇಡ. ಯಾಕೆಂದರೆ ಎಲ್ಲರೂ ನನಗಿನ್ನ ದೊಡ್ಡವರು ಬಂದಿರ್ತಾರೆ, ಭಾಳ ಎಷ್ಟೋ ಹಿರಿಯರು ಬೇಕಾದಷ್ಟು ಜನ ಇದ್ದಾರೆ, ಅವ್ರ ಮುಂದೆ ನಾವೆಲ್ಲ ಇಲ್ಲ. ಯಾಕೆಂತ ಹೇಳಿದ್ರೆ ಇದನ್ನು ನಾನು ನೋಡಿದ್ದು ರಾಜ್ಕುಮಾರ್ ಅವರು. ಅವ್ರಿಗೆ ಫಾಲ್ಕೆ ಪ್ರಶಸ್ತಿ ಬರುತ್ತೆ, ಅವ್ರಿಗೆ ಫಾಲ್ಕೆ ಪ್ರಶಸ್ತಿ ಬರುತ್ತೆ. ಆ ಫಾಲ್ಕೆ ಪ್ರಶಸ್ತಿಯನ್ನು ಕೊಡೋದು ಆಗಿನ ರಾಷ್ಟ್ರಪತಿ. ಆ ಒಂದು ಕಾರ್ಯಕ್ರಮ ನಡೆಯೋದು ಡೆಲ್ಲಿಯಲ್ಲಿ. ಅವತ್ತು ದೇವೇಗೌಡರು ಪ್ರಧಾನಮಂತ್ರಿ. ಆದರೆ ಆ ಕಾರ್ಯಕ್ರಮಕ್ಕೆ ಬರೋರು ರಾಷ್ಟ್ರಪತಿಯವರು. ರಾಷ್ಟ್ರಪತಿಯವರು ಬರ್ತಾರೆ. ಆ ಪ್ರಶಸ್ತಿ ಸ್ವೀಕಾರ ಮಾಡೋದಕ್ಕೆ ಹಿರಿಯರು ಹೇಳ್ತಾರೆ, ಭಾರತದಲ್ಲಿ ಹುಟ್ಟೋದೇ ಒಂದು ಪುಣ್ಯ ಅಂತ. ಅದು ಇನ್ನೊಬ್ರು ಹೇಳ್ತಾರೆ, ಕರ್ನಾಟಕದಲ್ಲಿ ಹುಟ್ಟಬೇಕಾದ್ರೆ ತಪಸ್ಸು ಮಾಡಿರ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಭಾರತದಲ್ಲಿ ಹುಟ್ಟೋದಕ್ಕೆ ಪುಣ್ಯ ಮಾಡಿರ್ಬೇಕು, ಆದ್ರೆ ಕರ್ನಾಟಕದಲ್ಲಿ ಹುಟ್ಟೋದಕ್ಕೆ ತಪಸ್ಸು ಮಾಡಿರ್ಬೇಕಂತೆ.
ಇಂತಹ ನಾಡು ಈ ಒಂದು ಕರ್ನಾಟಕ. ಎಲ್ಲರನ್ನೂ ಪ್ರೀತಿಸ್ತೀವಿ ನಾವು, ಎಲ್ಲರನ್ನೂ. ಆದರೆ ಆ ಜನ ಅರ್ಥ ಮಾಡ್ಕೊಡಲ್ಲ. ಬೇರೆ ಬೇರೆ ರಾಜ್ಯ ನೀವೆಲ್ಲ ಹೋಗಿ ನೋಡ್ಕೊಂಡು ಬನ್ನಿ, ಎಲ್ಲ ಕಡೆ ಹೋಗಿದ್ದೀರಾ. ಅಲ್ಲಿ ಪರಿಸ್ಥಿತಿ ಇಲ್ಲಿ ಪರಿಸ್ಥಿತಿ ನೆನೆಸ್ಕೊಂಡ್ರೆ ಎಲ್ಲೋ ಒಂದ್ ಕಡೆ ಆ ಕನ್ನಡಿಗರು ಎಷ್ಟು ವಿಶಾಲ ಹೃದಯವನ್ನ ಹೊಂದಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಅನ್ಕೊಳ್ತೀವಿ. ಹಾಗಾಗಿ ಸ್ನೇಹಿತರೆ, ಏನೇ ಆಗಲಿ ಇಂತಹ ಸಂದರ್ಭದಲ್ಲಾದ್ರೂ ಕೂಡ ಕನಿಷ್ಠ ಪಕ್ಷ 1%, 2%, 5% ಕನ್ನಡತನವನ್ನ ನಿಮ್ಮಲ್ಲಿ ತುಂಬಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ಅನ್ಕೊಂಡಿದ್ದೀನಿ. ನಾವು ಯಾವತ್ತೂ ಕೂಡ ಮಕ್ಕಳು ನೀನು ಕಾನ್ವೆಂಟ್ಗೆ ಹೋಗ್ಬೇಡ, ನೀನು ಅಲ್ಲಿ ಹೋಗ್ಬೇಡ, ಕನ್ನಡ ಶಾಲೆಗೆ ಹೋಗ್ಬೇಕು ಅಂತ ನಾನಂತೂ ಯಾವತ್ತೂ ಹೇಳಿಲ್ಲ. ಯಾಕೆ ಅಂತ ಹೇಳಿದ್ರೆ ಪ್ರಪಂಚ ಬೆಳೆದಿದೆ, ಟೆಕ್ನಾಲಜಿ ಬೆಳೆದಿದೆ. ಇವತ್ತು ಟೆಕ್ನಾಲಜಿ ಕಂಪ್ಯೂಟರ್ದಲ್ಲಿದ್ದೀವಿ. ಹಾಗಾಗಿ ಮಕ್ಕಳಿಗೆ ಇಂಗ್ಲೀಷ್ ಬರಲೇಬೇಕು, ಓದಲೇಬೇಕು, ಅನಿವಾರ್ಯ. ಹೊರದೇಶಕ್ಕೋ ಮತ್ತೊಂದಕ್ಕೋ ಹೋಗಿದ್ರೆ. ಆದ್ರೆ ಅಷ್ಟೇ ಕಟ್ಟುನಿಟ್ಟಾಗಿ ನಾನು ಹಿಂದಿಯನ್ನ ವಿರೋಧ ಮಾಡ್ತೀನಿ. ನಮಗೆ ದ್ವಿಭಾಷಾ ಸೂತ್ರ ನೀವೆಲ್ಲ ಪತ್ರಿಕೆ ನೋಡಿರ್ಬೇಕು. ಮೊನ್ನೆ ಮುಖ್ಯಮಂತ್ರಿಗಳಿಗೆ ನಾನು ಕೇಳ್ಕೊಂಡಿದ್ದೀನಿ, ಅವರು ಒಂದು ಮಾತಾಡಿದ್ರು, ದ್ವಿಭಾಷಾ ಸೂತ್ರ ಜಾರಿಗೆ ತರೋದಕ್ಕೆ ನಿನ್ನ ಜೊತೆ ನಾನಿದ್ದೀನಿ ಅಂತ ಹೇಳಿದ್ರು. ನಮ್ಗೆ ಹಿಂದಿ ಬೇಕಾಗಿಲ್ಲ, ಈ ಎರಡು ಭಾಷೆಗೆ ಒತ್ತನ್ನ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರವನ್ನ ಕೇಳ್ಕೊಳ್ತಾ ಇದ್ದೀವಿ. ಇನ್ಯಾವ್ದಾದ್ರು ಪ್ರಶ್ನೆ ಇದೆ ಅಂತ
ಅಂದ್ರೆ ಇದು ಬೆಳ್ಳಿ ಕಲಂಗರ ಸಿನಿಮಾ ಆ ಟೈಮಲ್ಲಿ ರಿಲೀಸಿಗೆ ರೆಡಿ ಆಗಿದ್ದ ಸಿನಿಮಾ ಯಾಕೆ ತಡ ಆಯಿತು ಅಂತ?
ದೊಡ್ಡ ಸಭಾಂಗಣ, ಅಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಎಲ್ಲ ಸಿನಿಮಾ ಮಂದಿ ಅಲ್ಲಿ ಸೇರ್ತಾರೆ ಅವತ್ತು ಫಾಲ್ಕೆ ಅವಾರ್ಡ್. ಅದು ಅಮೆರಿಕ ಆಗಿರ್ಬೋದು, ಬೆಲ್ಜಿಯಂ ಆಗಿರ್ಬೋದು, ಅಥವಾ ಹೊರ ರಾಷ್ಟ್ರದ ಎಲ್ಲ ಜನರು ಕೂಡ ಅವತ್ತು ಆ ಒಂದು ವಿಜ್ಞಾನ ಭವನದಲ್ಲಿ ಬಂದಿರ್ತಾರೆ. ಆ ಸಮಾರಂಭವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಬಹಳಷ್ಟು ಜನ ಕಾಯ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ರಾಜ್ಕುಮಾರ್ ಅವರಿಗೆ ಫಾಲ್ಕೆ ಪ್ರಶಸ್ತಿಯನ್ನ ಪ್ರಕಟಣೆ ಮಾಡ್ತಾರೆ. ಕೂತಿರ್ತಾರೆ, ಪಂಚೆ ಶರ್ಟು ಎದ್ದು ನಿಂತ್ಕೊಂಡು ವೇದಿಕೆಗೆ ಬರ್ತಾರೆ. ಅವರು ಎದ್ದು ನಿಂತಿದ್ದಂಗೆ ಇಡೀ ಸಭಾಂಗಣ ನಿಮಗೆ ರೋಮಾಂಚನ ಆಗುತ್ತೆ. ಇಡೀ ಸಭಾಂಗಣ ಎದ್ದು ನಿಂತ್ಕೊಂಡು ಅವ್ರಿಗೆ ಚಪ್ಪಾಳೆ ಹೊಡಿತಾರೆ. ರಾಷ್ಟ್ರಪತಿಯವರು ಅವರು ಎಲ್ಲ ಕೂತಿದ್ದಾರೆ. ಅವರು ಎದ್ದು ನಮಸ್ಕಾರ ಮಾಡಿದ್ದಕ್ಕೆ ರಾಜ್ಕುಮಾರ್ ಅವರು ವೇದಿಕೆಗೆ ಬಂದು ದೀರ್ಘ ದಂಡ ನಮಸ್ಕಾರ ಮಾಡ್ತಾರೆ. ಎಲ್ಲರಿಗೂ ಮಲಗಿರ್ತಾರೆ ಹಿಂಗೆ ಕೈ ಮುಗ್ತಾರೆ. ಅದು ಅವ್ರ ವ್ಯಕ್ತಿತ್ವ. ಅವತ್ತು ನಾನು ಅನ್ನಿಸ್ತು, ನಾನು ನೋಡಿದೆ, ಅದು ಕಣ್ ತುಂಬಿಕೊಂಡೆ. ಈ ನಾಡಿನಲ್ಲಿ ರಾಜ್ಕುಮಾರ್ ಹುಟ್ಟಿದ್ದೇ ಒಂದು ನಮಗೆ ಸಾರ್ಥಕ. ಯಾಕೆಂದ್ರೆ ಅಂತ ಒಬ್ಬ ನಟನಿಗೆ ಅಂತ ಅಂತಾರಾಷ್ಟ್ರೀಯ ಮಟ್ಟದ ಜನ ಆ ಗೌರವವನ್ನು ಕೊಟ್ರಲ್ಲ, ಇದು ಕರ್ನಾಟಕಕ್ಕೆ ಕೊಟ್ಟಂತ ಗೌರವ ಅಂತ ಹೇಳ್ಬಿಟ್ಟು ನಾನು ಅನ್ಕೊಂಡೆ. ಅಂತ ಒಂದು ಇದನ್ನ ನಾನು ಕಣ್ಣು ತುಂಬಿಕೊಂಡೆ. ಮತ್ತೊಂದು ಗೋಕಾಕ್ ಚಳುವಳಿ. ಗೋಕಾಕ್ ಚಳುವಳಿ 30 ದಿನ ಕರ್ನಾಟಕದಲ್ಲಿ. ಇವತ್ತು ಒಂದು ಗೋಕಾಕ್ ಚಳುವಳಿ ಈ ರಾಜ್ಯದಲ್ಲಿ ಆಗದೆ ಹೋಗಿದ್ರೆ ಇವತ್ತು ಎಲ್ಲ ಕಾರ್ಖಾನೆಗಳಲ್ಲೂ ಕೂಡ ಪರಭಾಷೆಯವರು ತುಂಬ್ತಿದ್ರು. ಎಲ್ಲ ಕಾರ್ಖಾನೆಗಳಲ್ಲೂ. ಇಷ್ಟು ಮಟ್ಟಿಗೆ ಭಾಷೆ ಬೆಳೀತಿರ್ಲಿಲ್ಲ, ಇಷ್ಟು ಮಟ್ಟಿಗೆ ಕನ್ನಡ ಬೆಳೀತಿರ್ಲಿಲ್ಲ, ಕನ್ನಡಿಗ ಬೆಳೀತಾ ಇರಲಿಲ್ಲ. ಅದೊಂದು ಹೋರಾಟ. 30 ದಿನ, 30 ದಿನದಲ್ಲಿ ಒಂದು 3 ಅಥವಾ 4 ಗಂಟೆ ಮಲಗಿದ್ರೆ ದೊಡ್ಡ ವಿಷಯ ರಾಜ್ಕುಮಾರ್ ಅವರು. ರಾತ್ರಿ ಎಲ್ಲ ಮುಗಿಸ್ಕೊಂಡು ಬರೋಷ್ಟೊಳಗೆ 2 ಗಂಟೆ, 2:30, 3 ಗಂಟೆ ಆಗಿರೋದು. ಮತ್ತೆ 6 ಗಂಟೆಗೆ ಹೋಗ್ಬೇಕು. ಆ 3 ದಿನ 3 ಅಥವಾ 4 ಗಂಟೆ ಮೇಲೆ ನಿದ್ದೆ ಮಾಡಿಲ್ಲ ಅವರು. ಅದ್ರ ಜೊತೆಗೆ ನಾವು 30 ದಿನ ಆ ಒಂದು ರಾಜ್ಕುಮಾರ್ ಅವರ ಆ ಒಂದು ಹೋರಾಟ ಐತಲ್ಲ, ಇತಿಹಾಸದಲ್ಲಿ ಇನ್ನೆಂದೂ ನೋಡಕ್ಕಾಗಲ್ಲ, ನೋಡೋದು ಇಲ್ಲ. ಏನು ಜನಸ್ತೋಮ ಅದು. ಆ ಜನ ನೆಹರು ಬಂದ್ರು ಇಲ್ಲ, ಇಂದಿರಾ ಗಾಂಧಿ ಬಂದ್ರು ಇಲ್ಲ, ರಾಜೀವ್ ಗಾಂಧಿ ಬಂದ್ರು ಇಲ್ಲ, ಯಾರು ಬಂದ್ರು ಇಲ್ಲ. ಬೆಳಗಿನ ಜಾವ 2 ಗಂಟೆವರೆಗೆ ಯಾರು ಕಾಯ್ತಾರ? ಯಾರಾದ್ರೂ ಬಂದ್ರೆ 2 ಗಂಟೆ ಪಾಪ ಅನಿವಾರ್ಯ, ಏನ್ ಮಾಡಕ್ಕಾಗಲ್ಲ, ಜನ ಅವ್ರನ್ನ ಬಿಡಲ್ಲ, ಬಿಡ್ತಾ ಇಲ್ಲ. ರಸ್ತೆಯಲ್ಲಿ ಹೋಗ್ತಾ ಇದ್ರೆ ಹೆಜ್ಜೆ ಹೆಜ್ಜೆಗೂ ಬಸ್ ನಿಲ್ಲಿಸ್ತಾರೆ, ಹೆಜ್ಜೆ ಹೆಜ್ಜೆಗೂ ಬಸ್ ನಿಲ್ಲಿಸ್ತಾರೆ, ಹಾರ ಹಾಕ್ತಾರೆ. ಅವ್ರು ಏನೋ ಸಮಯ ಅನ್ಕೊಂಡಿರ್ತಾರೆ, ಆ ಸಮಯಕ್ಕೆ ತಲುಪಕ್ಕಾಗಲ್ಲ. ಇದು ಸಮಸ್ಯೆ. ಹೀಗಾಗಿ ಆ ಒಂದು ಮಾತನ್ನ ಇಲ್ಲಿ ನಾನು ನೆನಪಿಸ್ಕೊಂಡೆ. ಕೊನೆ ಪಕ್ಷ ನಿಮ್ ಕೈಲೂ ನನ್ನ ಕೈಲೂ ಆಗಲ್ಲ. ಕೊನೆ ಪಕ್ಷ ಅದರಲ್ಲಿ ಅವರ ಆದರ್ಶಗಳಲ್ಲಿ ಒಂದು 10% ಆದ್ರೂ ನಾವು ಪಾಲನೆ ಮಾಡುವಂತ ಕೆಲಸ ಮಾಡೋಣ. 10% ಸಾಕು ಕನ್ನಡ ಬೆಳೆಯುತ್ತೆ. ಪೂರ್ಣ ಮಾಡ್ಕೊಳಕ್ಕಾಗಲ್ಲ, ನನ್ನ ಕೈಲೂ ಆಗಲ್ಲ. ಅವರ ಆದರ್ಶಗಳಲ್ಲಿ ನನ್ನ ಕೈಲೂ ಕೂಡ 90% ತರ ಮಾಡ್ಕೊಳಕ್ಕಾಗಲ್ಲ. ಏನೋ ಒಂದು 10% ಅಳವಡಿಸ್ಕೊಂಡಿದೀವಿ ಅಷ್ಟೇ ಅಷ್ಟೇ. ಅಂತ ಒಂದು ಆದರ್ಶಗಳನ್ನ ಪಾಲನೆ ಮಾಡಿಕೊಂಡು ಇಂಥ ಕನ್ನಡದ ಕೆಲಸಗಳನ್ನ ಮಾಡಿ ಇಂಥ ಪ್ರತಿಭೆಗಳನ್ನ ಗುರುತಿಸ್ತಾ ಇದೆಯಲ್ಲ, ನಿನ್ನೂ ಒಳ್ಳೇದಾಗಲಿ. ಮುಂದಿನ ದಿನಗಳಲ್ಲಿ ಇಂಥ ಕಾರ್ಯಕ್ರಮಗಳಲ್ಲಿ ಏನಾದರೂ ನನ್ನಿಂದ ಆಗ್ಬೇಕಾದ್ರೆ ನಾನು ನಿನ್ನ ಜೊತೆ ಇರ್ತೀನಿ. ನನ್ನಿಂದ ಏನು ಸಹಾಯ ಬೇಕೋ ಖಂಡಿತವಾಗಿ ನಾನು ನಿನ್ನ ಜೊತೆ ಇರ್ತೀನಿ. ಕಾರ್ಯಕ್ರಮ ಯಶಸ್ವಿಗೊಳಿಸಿದೆಯಾ, ಒಳ್ಳೇದಾಗಲಿ. ಬಹಳಷ್ಟು ನಾನು ನೋಡಿದೆ ಅಲ್ಲ ರೀ, ಆ ಮಕ್ಕಳು ಡ್ಯಾನ್ಸ್ ಮಾಡ್ತಾ ಇದ್ರೆ ಆ ತಂದೆ ತಾಯಿ ಮುಖ ನೋಡ್ಬೇಕು, ಅರಳುತ್ತೆ ಅವರಿಗೆ. ನನ್ನ ಮಗ ನನ್ನ ಮಗಳು ಡ್ಯಾನ್ಸ್ ಮಾಡ್ತಾವನೆ, ಎಷ್ಟು ಕಣ್ ತುಂಬ್ಕೋತಾರಲ್ವ.
ಅವ್ರ ಹೇಳ್ತಾರ ಎಲ್ಲ.
ಇದು ಇದ್ದರೆ ಬೇಕು. ಇಂಥ ಪುಣ್ಯದ ಕೆಲಸವನ್ನು ನೀವೆಲ್ಲರೂ ಮಾಡಿ. ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನ ಹೇಳ್ತಾ ದಯಮಾಡಿ ಕ್ಷಮಿಸಬೇಕು. ನನಗೆ
ಫಿಲಿಂ ಇಂಡಸ್ಟ್ರಿ ಬಗ್ಗೆ ಕೆಲವು ಒಂದೆರಡು ಮಾತು ಹೇಳ್ಬೋದು.
ಅದೇ ಅದು
ಕೆಲವು ಸಾಕಷ್ಟು ಜನ ಸಿನಿಮಾಗಳು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಜನಗಳಿಗೆ ಆಗುತ್ತೆ.
ಈಗ ಏನಾಗಿದೆ ಅಂದ್ರೆ, ಈ ಟೆಕ್ನಾಲಜಿ ಬೆಳೆದಂಗೆ ಬೆಳೆದಂಗೆ ನಮ್ಮ ಮಾನ ಮರ್ಯಾದೆ ಹೋಗ್ತಾ ಇದೆ. ನಿಜ, ಈ ಟೆಕ್ನಾಲಜಿ ಬೆಳೀತಾ ಇದೆಯಲ್ಲ, ಏನೋ ನಾವು ಅದ್ಭುತ ಅದು ಇದು ಏನೋ ಅನ್ಕೋತೀವಿ, ನಾವು ಏನೂ ಮಾಡಿರಲ್ಲ. ಇವತ್ತಿನ ದಿವಸ ರೀ ನಾನು ಇಲ್ಲಿ ಮಾತಾಡಿದ್ದೀನಿ, ಹೋದ್ರೆ ಇದನ್ನ ಕೆಟ್ಟದಾಗಿ ತೋರಿಸೋಂಥ ಕೆಲಸ ಇವತ್ತಿನ ಯೂಟ್ಯೂಬಲ್ಲಿ ಬಂದ್ಬಿಟ್ಟಿದೆ, ಯೂಟ್ಯೂಬಲ್ಲಿ ಬಂದ್ಬಿಟ್ಟಿದೆ. ಅಂತ ಟೆಕ್ನಾಲಜಿ ಬೆಳೆದಿದೆ. ಹಾಗಾಗಿ ಸ್ವಲ್ಪ ಈ ಸಿನಿಮಾ ರಂಗಕ್ಕೆ ಬರೋರು ಸ್ವಲ್ಪ ಆಲೋಚನೆ ಮಾಡ್ಕೊಂಡು ಬನ್ನಿ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಕಾಲದಲ್ಲಿ ಆಗ ಎರಡು ಜನ ಒಂದು ಹೀರೋಯಿನ್ ಹುಡುಕ್ಬೇಕು ಅಂತ ಹೇಳಿದ್ರೆ ಆ ಸಿನಿಮಾಗೆ ಎಷ್ಟು, ಕತೆಗೆ ಎಷ್ಟು ಕಷ್ಟಪಡ್ತೀವೋ ಅಷ್ಟೇ ಕಷ್ಟಪಡ್ತಿದ್ದ ಒಬ್ಬ ಹೀರೋಯಿನ್ ಹಿಡಿಯೋಕೆ. ಇವತ್ತಿನ ದಿವಸ ಬಹಳಷ್ಟು ಜನ ಕಲಾವಿದರು ಕರ್ನಾಟಕದಲ್ಲಿ ಬೆಳೆದಿದ್ದಾರೆ. 2-3 ಜನ ಯಾರೋ ರಾಜ್ಕುಮಾರ್ ಅವ್ರ ಜೊತೆ ಒಂದು 3-4 ಜನ ಹುಡುಗಿರು ನಿಂತ್ಕೋಬೇಕಾಗಿದೆ ಅಂದ್ರೆ ಈ ಬ್ರಿಗೇಡ್ ರೋಡ್ಗೋ ಅಲ್ಗೋ ಎಲ್ಗೋ ಹೋಗಿ ಹುಡುಕೊಂಡು ಕರ್ಕೊಂಡು ಬರ್ಬೇಕಾಗಿತ್ತು. ಈಗ ಆ ಪರಿಸ್ಥಿತಿ ಇಲ್ಲ. ಎಲ್ಲರೂ ಕೂಡ ನಮ್ಮ ಕಲೆ ತುಂಬಿ ತುಳುಕ್ತಾ ಇದೆ ಕರ್ನಾಟಕದಲ್ಲಿ. ಹಾಗಾಗಿ ನೀವು ಬರುವಾಗ ಸ್ವಲ್ಪ ಯೋಚನೆ ಮಾಡ್ಕೊಂಡು ಬನ್ನಿ. 4 ಜನ ದೊಡ್ಡವರು ಇರ್ತಾರೆ, ಅವ್ರನ್ನ ಇಂಥವ್ರ ಜೊತೆ ನಾನು ಮಾಡಿದ್ರೆ ಹೇಗೆ, ಇವ್ರು ಈಗ ಕರೀತಾ ಇದ್ದಾರೆ. ಇವಾಗೆಲ್ಲ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಮೊಬೈಲಲ್ಲಿ ಚಿತ್ರ ಪ್ರಾರಂಭ ಆಗ್ತಿದೆ, 18, 18ರಿಂದ 20, 22 ವರ್ಷದ ಹುಡುಗಿರು ಬೇಕು, ನೀವು ಸಂಪರ್ಕ ಮಾಡಿ ಅಂತ ಹೇಳಿ ಈ ಥರ ಎಲ್ಲ ಬಿಡ್ತಾ ಇದ್ದಾರೆ. ಬಹಳಷ್ಟು ಜನ ಒಳ್ಳೆಯವರು ಇದ್ದಾರೆ, ಅದರಲ್ಲಿ ಕೆಟ್ಟವರೇ ಜಾಸ್ತಿ ಇದೆ. ಯಾಕಂದ್ರೆ ನಾನೊಬ್ಬ ಚಿತ್ರರಂಗದವನಾಗಿ ನಾನು ಹೇಳ್ತೀನಿ, ಕೆಟ್ಟವರೇ ಜಾಸ್ತಿ ಇದೆ, ಒಳ್ಳೆಯವರಿಗಿಂತ ಕೆಟ್ಟವರು ಜಾಸ್ತಿ ಇದೆ. ಇದು ನಾನು ನೇರವಾಗಿ ಹೇಳ್ತೀನಿ. ನನಗೇನು ಅದರಲ್ಲಿ ಯಾರೋ ನನಗೇನೋ ಇದು ಮಾಡ್ಬಿಡ್ತಾರೆ ಏನೂ ಇಲ್ಲ. ಅದರಿಂದ ಅದನ್ನು ಮಕ್ಕಳು ಬರುವಂಥವ್ರು ಯೋಚನೆ ಮಾಡಿಕೊಂಡು ಒಳ್ಳೆಯ ತೀರ್ಮಾನ ತಗೋಬೇಕು ಅಂತ ಆ ಜವಾಬ್ದಾರಿ ನಿಮಗೆ ಬಿಟ್ಟಿದ್ದೀವಿ. ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನೋಡ್ತಿದ್ದೀವಿ. ದಯವಿಟ್ಟು ನಮ್ಮ ಧನ್ಯವಾದಗಳು ಸರ್.
ಅಣ್ಣ ಹೋಗ್ಬೇಕು, ಮೊದಲು ಒಂದು ಸನ್ಮಾನ ಮಾಡ್ಬಿಡೋಣ.
ಕಾರ್ಯಕ್ರಮನೋ ಯಾರಾದ್ರೂ ಬಂದು ಬಹಿರಂಗ ಸಭೆನ ಏನಾದ್ರೂ ಮಾಡಿ ನಿಮಗೆ ತಾಕತ್ತಿದ್ರೆ ದಮ್ಮಿದ್ರೆ ಅಂತ ಕೇಳ್ತಾರೆ. ಇದು ಶ್ರೀರಾಮ್ಪುರ ತಮಿಳುನಾಡು ಅಂತೆ. ಅದನ್ನ ನಾನು ಸವಾಲಾಗಿ ಸ್ವೀಕಾರ ಮಾಡಿದೆ. ಆಯ್ತು, ನೀವು ಹೇಳಿದ್ರ. ನಾನು ಯಾಕೆ ಸವಾಲಾಗಿ ಸ್ವೀಕಾರ ಮಾಡಿದೆ ಅಂದ್ರೆ, ಅಲ್ಲಿಯ ಜನ ಅಲ್ಪ ಸ್ವಲ್ಪ ಕನ್ನಡಿಗರು ಬದುಕ್ತಾ ಇದ್ರಲ್ಲ ಆ ಭಾಗದಲ್ಲಿ, ಅವರು ನನ್ನ ಗೊಳೋ ಅಂತ ಹತ್ಕೊಂಡು ಬರ್ತಾರೆ, ಅಣ್ಣ ನಾವು ಹಿಂಗೆ ಬದುಕೋದಲ್ಲಿ ಈ ತರ ಹೇಳ್ತಾರೆ, ಇದು ತಮಿಳ್ನಾಡು ಅಂತಾರೆ, ನಾವು ಅಲ್ಪ ಸ್ವಲ್ಪ ಕನ್ನಡಿಗರಿದ್ದೀವಿ, ನಾವು ಹೆಂಗ್ ಬದುಕೋದು ಅಂತ ಹೇಳ್ತಾರೆ. 15 ದಿನ ಬಿಟ್ಟು ಶ್ರೀರಾಮ್ಪುರದಲ್ಲಿ ಭಾರಿ ಬಹಿರಂಗ ಸಭೆ ರಾಜ್ಕುಮಾರ್ ಅಭಿಮಾನಿಗಳ ಸಂಘದಿಂದ ನಾನು ಕರೆಯನ್ನು ಕೊಡ್ತೀನಿ. ಬಹುಶಃ ನೀವು ಯಾರಾದ್ರೂ ಹೇಳಿ ಎಷ್ಟು ಜನ ಸೇರಿರ್ಬೋದು, ನಿಮ್ಗೆ ಗೊತ್ತಿದೆ ಎಷ್ಟು ಜನ ಸೇರಿರ್ಬೋದು.
ಸುಮಾರು ಶ್ರೀರಾಮ್ಪುರದಲ್ಲಿ ಒಂದು 5-10 ಸಾವಿರ ಜನ ಸೇರುವಂತಹ ಮೈದಾನದಲ್ಲಿ 1 ಲಕ್ಷ ಜನ ಸೇರಿ ಅವತ್ತು ಆ ಜನಗಳಿಗೆ ಬುದ್ಧಿ ಕಲಿಸಿದ್ರು. ಇದು ಮಾಡಲೇಬೇಕು, ಇಲ್ಲ ಅಂದ್ರೆ ನಾವು ಇಲ್ಲಿ ಹರಾಜಾಗ್ತೀವಿ, ನಮ್ಮ ಉದ್ಯೋಗಗಳನ್ನ ಕಿತ್ಕೊಳ್ತಾರೆ. ಇವತ್ತು ನಾವೆಲ್ಲ ಅವರೆಲ್ಲರೂ ಕೂಡ ಬಾಯಿ ಮುಚ್ಚಿದ್ದೀವಿ. ಆದ್ರೆ ಇವತ್ತು ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ನಾವು ಇವತ್ತು ಆ ಜನ ನಾವೇನು ಹಿಂದೆ 87, 88, 80, 90ರಲ್ಲಿ ಹೋರಾಟ ಮಾಡ್ತಿದ್ವು ಆ ಭಾಷೆಯ ಜನರ ವಿರುದ್ಧ, ಇವತ್ತು ನಾವು ಉತ್ತರ ಪ್ರದೇಶದಿಂದ ಬಂದಂತ ಜನ ಇವತ್ತು ಎಲ್ಲ ಇದರಲ್ಲೂ ಕೂಡ ಯಾವುದೇ ಹೋಟ್ಲ್ ತಗೊಳ್ಳಿ, ಮತ್ತೊಂದು ತಗೊಳ್ಳಿ, ಮಗದೊಂದು ಎಲ್ಲದರಲ್ಲೂ ತುಂಬಿ ತುಂಬಿಕೋಗಿದ್ದಾರೆ. ಕನ್ನಡಿಗರಿಗೆ ಉದ್ಯೋಗ ಇಲ್ಲ. ಇವತ್ತು ನಾವು ಅವರ ವಿರುದ್ಧವಾಗಿ ಹೋರಾಟವನ್ನು ಮಾಡಬೇಕಾಗಿದೆ. ಅಂತ ಪರಿಸ್ಥಿತಿ ನಮ್ಮ ಜನ ನಿರ್ಮಾಣ ಮಾಡಿದ್ದಾರೆ, ಬೇರೆ ಯಾರು ಅಲ್ಲ. ನಮ್ಮನ್ನ ಯಾವ ಜನ 47ನೇ ಇಸ್ವಿಯಿಂದ ಆಡಳಿತ ಮಾಡ್ಕೊಂಡ್ಬಂದ್ರೋ ಅವ್ರಿಗೆ ಈ ಶಾಪ ತಟ್ಟಬೇಕು. ಅವ್ರು ಸರಿಯಾಗಿದ್ರೆ ನಾವು ಇವತ್ತು ಬೀದಿಲಿ ನಿಂತು ಹೋರಾಟ ಮಾಡಬೇಕಾಗಿರ್ಲಿಲ್ಲ. ಅಂತ ಪರಿಸ್ಥಿತಿ ನಿರ್ಮಾಣ ಆಗಲಿಲ್ಲ. ಧೈರ್ಯ ಇರುವಂತ, ಶಕ್ತಿ ಇರುವಂತ ಜನ ಬರಲಿಲ್ಲ. ಎಲ್ಲ ಓಲೈಸ್ಕೊಂಡು ಓಟ್ಗೋಸ್ಕರ ಇವತ್ತು ಕರ್ನಾಟಕದ ಕನ್ನಡಿಗರ ಭಾಷೆ ಕನ್ನಡವನ್ನು ಹರಾಜಾಗಿ, ಕನ್ನಡಿಗರನ್ನ ಹರಾಜಾಗಿ. ಇರಲಿ ಸ್ನೇಹಿತರೆ, ಇವೆಲ್ಲ ಹೇಳ್ತಾ ಹೋದ್ರೆ ಬಹಳಷ್ಟು ಒಂದಿನ ಎರಡು ದಿನ ಸಾಕಾಗಲ್ಲ. ಬಹುಶಃ ಒಂದು ವಾರ ನಿಮಗೆಲ್ಲ ಹೇಳಬೇಕಾಗುತ್ತೆ. ನನ್ನ ಹೋರಾಟದ ದಶಕನೇ ಬೇಕು. ಆದರೆ ಇವತ್ತು ಈ ವೇದಿಕೆ ಮೇಲೆ ರಾಜ್ಯೋತ್ಸವ ಮಾಡೋದ್ರ ಜೊತೆಗೆ ಆ ಮಕ್ಕಳಲ್ಲಿರೋ ಪ್ರತಿಭೆಯನ್ನು, ಒಬ್ಬೊಬ್ಬರಲ್ಲೂ ಒಂದೊಂದು ರೀತಿ ಇರುತ್ತೆ ಪ್ರತಿಭೆಗಳು. ಒಬ್ಬನಿಗೆ ಮಾತಾಡೋ ಶಕ್ತಿ ಇರುತ್ತೆ, ಒಬ್ಬರಿಗೆ ಡ್ಯಾನ್ಸ್ ಇರುತ್ತೆ, ಇನ್ನೊಬ್ಬ ನಾಟಕ ಮಾಡ್ತಾನೆ. ಇಂಥ ಎಲ್ಲ ಅವ್ರಿಗಿರೋ ಸಾಮರ್ಥ್ಯವನ್ನ ಇಲ್ಲಿ ವೇದಿಕೆ ಮೇಲೆ ಪ್ರದರ್ಶನ ಮಾಡಿದ್ದಾರೆ. ಆ ಮಕ್ಕಳಿಗೆ ನೀವೇನು ಅವ್ರ ಮಕ್ಕಳಿಗೆ ಏನು ಮಾಡೋಕ್ಕಾಗಲ್ಲ, ಆದ್ರೆ ಅವ್ರನ್ನ ಗುರುತಿಸಿ ಅವರಿಗೆ ಒಂದು ಶಕ್ತಿಯನ್ನು ತುಂಬಿದ್ರಲ್ಲ ಆ ಮಕ್ಕಳಲ್ಲಿ, ಬಹಳ ಖುಷಿ ಆಯ್ತು. ಯಾರಾದ್ರೂ ಗಮನಿಸಿದ್ರ ಮಕ್ಕಳು ಇಲ್ಲಿ ಡ್ಯಾನ್ಸ್ ಮಾಡುವಾಗ ಯಾರಾದ್ರೂ ಗಮನಿಸಿದ್ರ? ಮಕ್ಕಳು ಇಲ್ಲಿ ಡ್ಯಾನ್ಸ್ ಮಾಡುವಾಗ ಅವ್ರ ಪಾಡ್ಗೆ ಅವ್ರು ಡ್ಯಾನ್ಸ್ ಮಾಡ್ತಾ ಇದಾರೆ, ಅವರ ಅಪ್ಪ ಅಮ್ಮ ಅವ್ರ ಅಕ್ಕ ತಂಗಿ ಎಲ್ಲಿ ಕೂತಿದ್ದಾರೆ ಅಂತ ನೋಡ್ಕೊಂಡೇ ಡ್ಯಾನ್ಸ್ ಮಾಡ್ತಾರೆ ವಿನ ಕಣ್ಣು ಪೂರ್ತಿ ಅವ್ರ ಮೇಲೆ ಇರುತ್ತೆ, ಕಣ್ಣು ಪೂರ್ತಿ ಅವ್ರ ಮೇಲೆ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಮನೆಗೆ ಹೋಗಿ ಹೊಡಿತಾರೋ ಬಡಿತಾರೋ ಅಂತ ಗೊತ್ತಿಲ್ಲ ಪಾಪ ಮಕ್ಕಳಿಗೆ. ಸರಿಯಾಗಿ ಮಾಡ್ಲಿಲ್ಲ ನೀನು ಅಂತ ಹೇಳ್ಬಿಟ್ಟು, ಮಾಡ್ತಾ ಇದ್ದೀನ ಸರಿಯಾಗಿ ಮಾಡ್ತಾ ಇದ್ದೀನ ಅಂತ ಹೇಳ್ಬಿಟ್ಟು ಅವ್ರ ತಂದೆ ತಾಯಿನೇ ನೋಡ್ಕೊಂಡು ಅವರು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಇದು ಆ ಮಕ್ಕಳಲ್ಲಿ ನಾನು ಕಂಡಿದ್ದು. ಹಾಗಾಗಿ ಇಂತಹ ಪ್ರತಿಭೆಗಳನ್ನ ಬೆಳೆಸಿ. ಸೂರ್ಯ ಅವರೇ, ನೀವು ಅನೇಕ ವಿಚಾರಗಳನ್ನ ಹೇಳಿದ್ದೀರಾ, ಮತ್ತೇನೋ ಕೇಳಿದ್ರಿ. ಹೊಸ ಕಲಾವಿದರನ್ನ ಪ್ರೋತ್ಸಾಹ ನೀವು ಹೇಗೆ ಮಾಡಿದ್ರಿ ಅಂತ.
ಇದು ನಿಮ್ಮ ಸಿನಿಮಾ ಮೊದಲು ಸಿನಿಮಾ ಯಾಕೆ ತಡೆ ಆಯಿತು?
ಅದು ಹೇಳ್ತೀನಿ. ನಾನು ಯಾವ ಆದರ್ಶಗಳನ್ನ ಪಾಲನೆ ಮಾಡ್ಕೊಂಡು ಬಂದಿದ್ದೀನಿ ಅಂದ್ರೆ, ನೀವೆಲ್ಲ ಪ್ರೀತಿಸುವಂತ ರಾಜ್ಕುಮಾರ್ ಅವರ ಒಡನಾಟ ಸುಮಾರು 30 ವರ್ಷ ಅವ್ರ ಜೊತೆ ಇದ್ದೆ ನಾನು. ಅವರೆಲ್ಲ ಆಗು ಹೋಗುಗಳನ್ನ ನೋಡ್ಕೊಳ್ತಾ ಇದ್ದೆ. ಗೋಕಾಕ್ ಚಳುವಳಿ ನನ್ನಿಂದಲೇ ಡಾಕ್ಟರ್ ರಾಜ್ಕುಮಾರ್ ಅವರು ಪಾದಾರ್ಪಣೆ ಮಾಡಿದ್ರು. ಅವರು ನಾನು ನೋಡ್ದಂಗೆ ಯಾವುದೋ ಒಂದು ಚಿತ್ರ ಬೇರೆ, ಅದು ಅಂಬರೀಷ್ದು, ವಿಷ್ಣುವರ್ಧನ್, ಮತ್ತೊಂದು ಮಗದೊಂದು, ಯಾವುದೇ ಚಿತ್ರ ಆಗಲಿ ಅದು ಚೆನ್ನಾಗಿ ಹೋಗ್ತಾ ಇದೆ ಅಂತ ಹೇಳಿದ್ರೆ ಇವರು ನಮ್ಗೆ ಹೇಳೋರು, ಥಿಯೇಟರ್ಗೆ ಹೋಗಿ ನೋಡೋಕ್ಕಾಗಲ್ಲ ಗೋವಿಂದವ್ರೆ, ಎಲ್ಲಾದ್ರೂ ಬೇರೆ ಕಡೆ ವ್ಯವಸ್ಥೆ ಮಾಡೋಕ್ಕಾಗತ್ತಾ, ಆ ಸಿನಿಮಾ ನಾನು ನೋಡ್ಲೇಬೇಕು, ಅಷ್ಟು ಚೆನ್ನಾಗಿ ಹೋಗ್ತಾ ಇದೆ, ಅಷ್ಟು ಚೆನ್ನಾಗಿ ಹೋಗ್ತಾ ಇದೆ, ಆ ಸಿನಿಮಾ ನಾನು ನೋಡ್ಬೇಕು ಅಂತ ಹೇಳಿ. ಆಗ ಯಾವುದೋ ಚಿಕ್ಕ ಚಿಕ್ಕ ಥಿಯೇಟರ್ಗಳಿದ್ದು ನಮ್ಮಲ್ಲಿ ಡಬ್ಬಿಂಗ್ ಮಾಡುವಂಥದ್ದು ಮತ್ತೊಂದು, ಅಲ್ಲಿ ವ್ಯವಸ್ಥೆ ಮಾಡಿ ಅವರು ತೋರಿಸ್ತಿದ್ರು. ಅವತ್ತು ಆ ಚಿತ್ರ ನೋಡುವಾಗ ಆ ಕಲಾವಿದನ್ನ ಅಲ್ಲಿ ಕರ್ಸ್ಕೊತಾ ಇದ್ರು. ಕಲಾವಿದನ್ನ ಕರ್ಸ್ಕೊಂಡು ಆ ಚಿತ್ರ ನೋಡ್ಬಿಟ್ಟು ಅವ್ರು ಹೇಳೋರು, ನಾನೇನೋ ಅನ್ಕೊಂಡಿದ್ದೆ, ನನಗಿನ್ನ ಚೆನ್ನಾಗಿ ಮಾಡಿದ್ದೀರಾ ನೀವು ಚಿತ್ರದಲ್ಲಿ ಅಂತ ಹೇಳಿ. ಇದು ರಾಜ್ಕುಮಾರ್ ಅವ್ರಿಗೆ ಇದ್ದಂಥ ವ್ಯಕ್ತಿತ್ವ. ಹಾಗಾಗಿ ನಾನು ಯಾವತ್ತೂ ಕೂಡ ನಾನು ಮನ್ಸು ಪಟ್ರೆ ಓಡ್ತಾ ಇರೋ ಚಿತ್ರನ ತೆಗ್ಸಿ ನಾನು ಹಾಕೋಬೋದಾಗಿತ್ತು. ಆದ್ರೆ ಅದಲ್ಲ, ನಾನು ಬದುಕಬೇಕು, ಮತ್ತೆ ನನ್ನ ಜೊತೆಗೆ ಮತ್ತೊಬ್ಬರು ಬದುಕಬೇಕು ಅನ್ನೋ ಆಸೆ ನಮಗೆ. ಆ ಚಿತ್ರ ನಾವ್ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಅವನ ಮೊದಲನೇ ಚಿತ್ರ ಚೈತ್ರದ ಪ್ರೇಮಾಂಜಲಿ. ಆ ತಂದೆ ನನಗೆ ತುಂಬಾ ಸ್ನೇಹಿತರು. ಆ ಚಿತ್ರ ಚೆನ್ನಾಗಿ ಹೋಗ್ತಾ ಇದೆ. ಅದೇ ಚಿತ್ರದಲ್ಲಿ ನಾನು ಬಿಡುಗಡೆ ಮಾಡಬೇಕಾಗಿತ್ತು. ಅವ್ರು ಹೇಳಿದ್ರು, ಸಾರಾ ಗೋವಿಂದವ್ರಿಗೆ ಥಿಯೇಟರ್ ಕೊಟ್ಟಿದ್ದೀವಿ, ನಿನಗೆ ಒಂದು ವಾರ ಅಥವಾ 2 ವಾರ ಕೊಡ್ತೀವಪ್ಪ, ಇಲ್ಲಾಂದ್ರೆ ಬೇರೆ ಬೇರೆ ಚಿತ್ರಮಂದಿರ ನೋಡ್ಕೊಂತ ಹೇಳ್ಬಿಟ್ಟು. ಪಾಪ ಅವನು ಅದನ್ನ ಅನ್ಕೊಂಡಿರ್ಲಿಲ್ಲ ನನ್ನ ಚಿತ್ರ ಇಷ್ಟು ಚೆನ್ನಾಗಿ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಆ ಚಿತ್ರ ಸುಮಾರು ನನಗೆ ಗೊತ್ತಿದ್ದಂಗೆ.